ಅರಕೆರೆ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ಸನ್ಮಾನ್ಯ ರಾಮೆಲ್ಲಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶ್ರೀ ಚೆನ್ನಪ್ಪ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕಾಗಿ ಗುರುವಾರ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಒಟ್ಟು ಇಪ್ಪತ್ತೆರಡು ಸದಸ್ಯ ಬಲ ಹೊಂದಿರೋ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಸನ್ಮಾನ್ಯ ರಾಮೆಲ್ಲಪ್ಪ ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆ ನಡೆಯಿತು. ಈ ಸಂದರ್ಭದಲ್ಲಿ ಬಮೂಲ್ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಸತೀಶ್ ಕಡತನಮಲೆರವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಶಾಂತಮ್ಮರವರು, ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಕೆಆರ್ ತಿಮ್ಮೇಗೌಡರವರು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಮುನಿ ದಾಸಪ್ಪರವರು ಮತ್ತು ಅರಕೆರೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಹಾಗೂ ಸಿಬ್ಬಂದಿ ವರ್ಗದವರು, ಸಂಬಂಧಪಟ್ಟ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥಣ್ಣವರ ಮಾರ್ಗದರ್ಶನದಲ್ಲಿ ಇವತ್ತು ಚೆನ್ನಪ್ಪನವರ ತೆರವಾಗಿದ್ದಂಥ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಆ, ನಮ್ಮ ರಾಮೇಲಪ್ಪ ಅವ್ರನ್ನ. ಎಲ್ರಿಗೂ ಮತ್ತು ಮತ್ತು ಜನಪ್ರಿಯ ಶಾಸಕರಿಗೂ, ಎಲ್ಲ ಬಿ ಜೆ ಪಿ ಮುಖಂಡರಿಗೂ, ಎಲ್ಲ ಸದಸ್ಯರಿಗೂ, ಉಪಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಎಲ್ರಿಗೂ ನಾನು ಈ ಊರಿನ ಮುಖಂಡರಿಗೂ ಸಹ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮ ಮೂಲಕ ಆ, ನಮ್ಮ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ರಾಮೇಲಪ್ಪ ಅವ್ರಿಗೆ ಆ, ಅಭಿನಂದನೆ ಸಲ್ಲಿಸ್ತೀನಿ.
ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅಣ್ಣವ್ರಿಗೆ ಅವ್ರ ಮಾರ್ಗದರ್ಶನದಿಂದ ನಾವು ಇಪ್ಪತ್ತು ಜನ ಸ್ ಆಯ್ಕೆಯಾಗಿ ಪಂಚಾಯತಿಗೆ ಬಂದಿದ್ದೀವಿ. ನಮ್ಮ ಇಪ್ಪತ್ತೆರಡು ಜನ ಸದಸ್ಯರು ನಾವು ಒಗ್- ಒಗ್ಗೂಡಿ ನಮ್ಮ ಒಬ್ಬ ಲೀಡ್ರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಎಲ್ಲ ಸೇರಿ ನಮಗೆ ಮಾರ್ಗದರ್ಶನ ಕೊಟ್ಟರು. ಎಲ್ಲ ಸದಸ್ಯರಿಂದ ನಮಗೆ ಇವತ್ತು ಉಪಾಧ್ಯಕ್ಷರಾದಕ್ಕೆ ಆಯ್ಕೆ ಮಾಡಿಕೊಟ್ರು. ಆದರೂ ನಮ್ಮ ಚೆನ್ನಪ್ಪರು ಅವ್ರ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ನಮಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸದಸ್ಯರಿಗೂ ನನ್ನ ವಂದನೆಗಳು.
ತಮ್ಮ ಹೆಸರು?
ನಮ್ಮ ಹೆಸರು ರಾಮೆಲ್ಲಪ್ಪ ಅಂತ.
ಉಪಾಧ್ಯಕ್ಷ ಅರಕೆರೆ ಗ್ರಾಮ ಪಂಚಾಯತ್.
ಉ- ಉಪಾಧ್ಯಕ್ಷರು, ಅರಕೆರೆ ಗ್ರಾಮ ಪಂಚಾಯತ್.
ಒಳಗೆ ಮೊದಲನೇದು ರಾಮೇಲಪ್ಪ ಅಂತೇಳಿ ನಮ್ಮ ಅಣ್ಣನ ಮಗನೇ.
ಓ ಗುಡ್.
ಆ, ಹಂಗಾಗಿ ನಮ್ಮ ಯಲಹಂಕ ಕ್ಷೇತ್ರದ ಶಾಸಕರು ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು ನೇತೃತ್ವದಾಗೆ ಇದುವರೆಗೂ ನಾವು ಅವ್ರ ನೇತೃತ್ವದಾಗೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆ, ಈಗೆಲ್ಲಾನು ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲ ಉಪಾಧ್ಯಕ್ಷರು ಮಾಡಿದ್ದೀವಿ.
ಆಯ್ಕೆ ಮಾಡಿ ಸಹಕಾರ ನೀಡಿದ ಎಲ್ರಿಗೂ.
ಎಲ್ಲ ಜ- ಯಾವ ಕ್ಯಾಟಿ ಕ್ಯಾಟಗಿರಿ ಯಾವ್ದು ಬಂದಿದೆ ಜನ ಇದರಲ್ಲಿ ಯಾವುದು ಅಧ್ಯಕ್ಷರಲ್ಲಿ ಎಲ್ಲನೂ ಸದಸ್ಯರುಗಳು ಎಲ್ಲ ಸೇರಿ ಮಾಡಿದ್ದೀವಿ.
ಸರ್, ಅವ್ರಿಗೇನು ಸಲಹೆ ಹೇಳಕ್ಕೆ ಇಷ್ಟಪಡ್ತೀರಿ? ಹೊಸ ಹೊಸದಾಗಿ ಉಪಾಧ್ಯಕ್ಷರಾಗಿದ್ದಾರೆ, ಏನೋ ಸಲಹೆ ಸೂಚನೆ?
ಯಾರಿಗೆ? ನಮ್ಮ ಅಣ್ಣನ ಅಣ್ಣನ ಮಗ ರಾಮೇಲಪ್ಪ ಅಂತೇಳಿ ಅವ್ರಿಗೆ.
ಧನ್ಯವಾದಗಳು.
ಅವರು ಈಗ ಸುಮಾರು ಈ ಎರಡನೇಕ್ಕಿಂತ ಅವರು ಮೆಂಬರ್ಸ್ ಆಗಿ ಇದೇ ಮೊದಲನೇದು ಉಪಾಧ್ಯಕ್ಷರಾತವ್ರೆ. ಅವ್ರಿಗೂ ಕೂಡ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ ಅಂತ ನಮ್ಮ ನಮ್ಮ ಅಕ್ಕ ಅಧ್ಯಕ್ಷರು ಅವರು ಇಬ್ಬರು ಸೇರಿ ಒಳ್ಳೆ ಆಡಳಿತ ಮಾಡ್ಕೊಂಡು ಹೋಗಲಿ, ಪಂಚಾಯತಿನ ಒಳ್ಳೆ ಮಟ್ಟಕ್ಕೆ ತಗೊಂಡೋಗಲಿ, ಪಂಚಾಯತಿ ಈ ಕಟ್ಟಡ ಕಟ್ಟಿಸಿ ಒಳ್ಳೆ ಬಿಲ್ಡಿಂಗ್ ಕಟ್ಟಲಿ ಅಂತ ಇಬ್ಬರು ಇಬ್ಬರು.
ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗಲಿ. ಹಾಂ, ಪಂಚಾಯತಿನ ಒಳ್ಳೆ ಮಟ್ಟಕ್ಕೆ ಪಂಚಾಯತಿನ ಒಳ್ಳೆ ಮಟ್ಟಕ್ಕೆ ತಗೊಂಡೋಗಿ ಹ್ಞೂ ಅಭಿವೃದ್ಧಿ ಅಭಿವೃದ್ಧಿ
ಅಲ್ಲಿ ಯಲಹಂಕ ವಿಶ್ವನಾಥ್ ಅಣ್ಣವ್ರಿಗೆ ಅಭಿನಂದನೆ ಸೂಚಿಸ್ತಾ ಇದ್ದೀನಿ. ನಮ್ಮೆಲ್ಲರ ಪರವಾಗಿ. ನನ್ನ ಮೊದಲಿಗೆ ನಂದು ಉಪಾಧ್ಯಕ್ಷ ಸ್ಥಾನ ಇತ್ತು. ನನ್ನ ಸ್ಥಾನ ತೆರವಾದ ನಂತರ ಶಾಸಕರ ಒಂದು ಸಮ್ಮುಖದಲ್ಲಿ ಯಶ್ ರಾಮೇಲಪ್ಪ ಅವರಿಗೆ ಆಶೀರ್ವಾದ ನೀಡಿ ಎಲ್ಲ ಸದಸ್ಯರು ಒಗ್ಗೂಡಬೇಕು ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಎಲ್ಲ ಮೆಂಬರ್ಗಳು, ಅಧ್ಯಕ್ಷರು,
ಹ್ಞೂ ಹ್ಞೂ.
ಏ ಶಾಲು ತಗೊಂಡು
ಕಾರ್ಯಕರ್ತರು ಮತ್ತು ಬಿ ಜೆ ಪಿ ಮುಖಂಡರುಗಳು ಒಟ್ಟಾಗಿ ಎಲ್ಲ ಸೇರಿ ಅವಿಶ್ವಾಸ ನಿರ್ಣಯ ನೀಡಿ ನಮ್ಮ ರಾಮೇಲಪ್ಪ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ.
ಹಾಕು ಚೌಡಪ್ಪರ ಬರ್ರಿ.
ಅವ್ರಿಗೂ ಸಹ ನನ್ನ ನಮ್ಮ ಮತ್ತು ಸದಸ್ಯರ ಪರವಾಗಿ, ಮುಖಂಡರ ಪರವಾಗಿ, ಎಲ್ಲ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸೂಚಿಸ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ಚೆನ್ನಪ್ಪ ಭೈರಪ್ಪರ, ಗ್ರಾಮ ಪಂಚಾಯತ್.